Matthew chapter twenty six verse thirty eight. ಯೇಸು ಅಂತ ಶಕ್ತಿ ಉಳ್ಳವರು. ಅವರೇ ಹೇಳ್ತಾ ಇದ್ದಾರೆ, ನನ್ನ ಪ್ರಾಣ ಅಷ್ಟು ದುಃಖದಿಂದ ಇದೆ, ನನ್ನಿಂದ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ಜೊತೆ ಸೇರ್ಕೊಂಡು ಪ್ರಾರ್ಥನೆ ಮಾಡಿ. ಯೇಸು ಅವರ ಪ್ರಾಣದಲ್ಲಿ ಯಾವ ಲೆವೆಲ್ಗೆ ದುಃಖ ಇದ್ರೆ ಅವ್ರೊಬ್ಬರಿಂದ ತಡ್ಕೊಳಕ್ ಆಗ್ತಾ ಇಲ್ಲ, ಇನ್ನೊಬ್ಬರಿಗೆ ನನ್ನ ಜೊತೆ ಸೇರ್ಕೊಂಡು ನೀನಾದ್ರೂ ಪ್ರೇಯರ್ ಮಾಡು ಅಂತ ಹೇಳುವಷ್ಟು ಆ ಲೆವೆಲ್ಗೆ ಅಷ್ಟು ವೆಯ್ಟ್, ಅಷ್ಟು ಸ್ಟ್ರೆಸ್ ಯೇಸು ಇದೆ ಇದ್ದಾರೆ. ಅವರು ನಮ್ಮನ್ನು ಬಿಡಿಸೋಕೋಸ್ಕರ, ದೇವರು ನಮ್ಮನ್ನು ಬಿಡಿಸ್ಬೇಕು ಅಂತ ಹೇಳಿದ್ರೆ ಯಾವ ಲೆವೆಲ್ ಸ್ಟ್ರೆಸ್ ನಾನು ಹೇಳ್ತಾ ಇದ್ದೀನಿ. ಅವರು ಮಿತಿ ಇಲ್ಲದೆ ಇರುವ ಐಶ್ವರ್ಯ, ಆಶೀರ್ವಾದ, ಆರೋಗ್ಯ ಮಾತ್ರ ಇಲ್ಲ, ಅವರು ಮಿತಿ ಇಲ್ಲದೆ ಲೆವೆಲ್ಗೆ ನಮಗೋಸ್ಕರ ಗಾಯವನ್ನು, ನೋವನ್ನು ಕೂಡ ಅನುಭವಿಸ್. Receive it in Jesus name. ಹಾಗಾದ್ರೆ it shows how much valuable you are, how much precious you are. ನೀವು ಎಷ್ಟು ಮುಖ್ಯವಾದವರು, ನೀವೆಷ್ಟು ವಿಶೇಷವಾದವರು ಅಂದ್ರೆ ಅದು ತಡೆಯಕ್ಕಾಗದೇ ಇರುವ, ಮಿತಿ ಇಲ್ಲದೆ ಇರುವ ಆ ಲೆವೆಲ್ಗೆ ಸ್ಟ್ರೆಸ್ನ ಅನುಭವಿಸಿದ್ದಾರೆ, ವೇದನೆಯನ್ನು ಅನುಭವಿಸಿದ್ದಾರೆ, ನೋವನ್ನು ಅನುಭವಿಸಿದ್ದಾರೆ.